ಸ್ನೇಹಿತರೆ, ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಾಳೆ ದಿವಸದ ವಿಶೇಷತೆ ಏನೇನದ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಏನೇನು ಖರೀದಿ ಮಾಡಬೇಕು, ಯಾವ ಒಂದು ರಾಶಿಗೆ ಒಳ್ಳೆಯ ದಿನ ಅದ, ಅಷ್ಟೇ ಅಲ್ಲ ನಕ್ಷತ್ರಗಳಿಗೂ ಕೂಡ ಒಳ್ಳೆಯ ದಿವಸ ಅದ, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬರ್ರಿ, ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ದಿವಸ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಜ್ಯೇಷ್ಠ ಮಾಸೆ ಶುಕ್ಲ ಪಕ್ಷೆ ದ್ವಾದಶಾತಿಥೌ ಮಂದವಾಸರೆ. ನಾಳೆ ದಿವಸ ಶನಿವಾರ ಇರೋದ್ರಿಂದ ನಾಳೆ ಮಂದವಾಸರೆ. ಈಗಾಗಲೇ ಹೇಳ್ಕೊಟ್ಟೇನಿ ಮಂದವಾಸರೆ ಅಂತ ಯಾಕೆ ಹೇಳ್ತೇವೆ ಅಂಥೇಳಿ. ಮಂದವಾಸರೆ ಚಿತ್ರಾ ನಕ್ಷತ್ರೆ ವರಿಯಾನ್ ಯೋಗೆ ಭವಕರ್ಣೆ. ಇನ್ನು ನಾಳೆ ದಿವಸ ನಮಗೆ ದ್ವಾದಶಿ ತಿಥಿ ಇದ್ದರೂ ಸಹ ಉತ್ತರಾದಿ ಮಠದ ಪಂಚಾಂಗದ ಪ್ರಕಾರ ನಾಳೆ ದಿವಸ ಏಕಾದಶಿ ವ್ರತ ಆಚರಣೆ ಮಾಡಬೇಕು. ನಾಳೆ ದಿವಸ ಹೆಚ್ಚಾಗಿ ವೈಷ್ಣವ ಸಂಪ್ರದಾಯದವರು ಈ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತಾರೆ ಮತ್ತು ಭಾಗವತ ಸಂಪ್ರದಾಯದವರು ಸಹ ನಾಳೆ ದಿವಸ ಏಕಾದಶಿ ವ್ರತ ಆಚರಣೆಯನ್ನು ಮಾಡಬೇಕು. ಇನ್ನು ನಾಳೆ ಏಕಾದಶಿ ಮಾಡೋರಿಗೆ ದಶಮಿ ತಿಥಿ ಇವತ್ತು ಏಕಭುಕ್ತ ಇರ್ತದೆ, ಅಂದರೆ ಒಂದೇ ಊಟ ಇರ್ತದೆ. ನಾಳೆ ದಿವಸ ಪೂರ್ಣ ಉಪವಾಸ, ಯಥಾಶಕ್ತಿ ನಿರ್ಜಲ ಏಕಾದಶಿ ನಾಳೆ ನೀವು ಆಚರಣೆಯನ್ನು ಮಾಡೋರಿಗೆ. ದಶಮಿ ತಿಥಿ ಮತ್ತು ಏಕಾದಶಿ ತಿಥಿಗೆ ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಬೇಕು ಕಥೆ ಪೂರ್ಣ ತಿಳಿಸ್ಕೊಟ್ಟೇನಿ ನಿನ್ನೆ ವಿಡಿಯೋದಲ್ಲಿ, ಅದನ್ನು ನೀವು ಕೇಳ್ಬೋದು. ಇನ್ನು ಇವತ್ತು ಏಕಾದಶಿ ಆಚರಣೆಯನ್ನು ಮಾಡಿದವರು ನಾಳೆ 10:30 ನಂತರ ಅಡುಗೆ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮುಗಿಸಿ ಅಕ್ಷತೆಯನ್ನು ಹಾಕ್ಬೋದು. ಊಟವನ್ನು ನಾಳೆ 10:30 ನಂತರ ಊಟವನ್ನು ಮಾಡ್ಬೋದು. ಇನ್ನು ಕೆಲವರು ಆಫೀಸಿಗೆ ಹೋಗೋರಿರ್ತೀವಿ, 10 ಗಂಟೆ ನಂತರ ಅಡುಗೆ ನೈವೇದ್ಯ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಬೆಳಿಗ್ಗೆ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯವನ್ನು ತೋರಿಸ್ಲಿಕ್ಕೆ ಬರ್ತದೆ. ತೋರಿಸಿ ನಂತರ ಮಧ್ಯಾಹ್ನ ನೀವು ಊಟವನ್ನು ಮಾಡ್ಬೋದು. ದ್ವಾದಶಿ ತಿಥಿ ವೃದ್ಧಿ ಇರೋದ್ರಿಂದ 2 ದಿವಸ ನಮಗೆ ಈ ದ್ವಾದಶಿ ತಿಥಿ ಬಂದದ, ಒಂದು ಶನಿವಾರ ಮತ್ತು ರವಿವಾರ ದಿವಸ ತಿಥಿ ವೃದ್ಧಿ ಆಗ್ಯದ ಅಂತ ಹೇಳ್ತೇವೆ. ಇನ್ನು ನಾಳೆ ದಿವಸ ಶನಿವಾರ ಚಿತ್ರಾ ನಕ್ಷತ್ರ. ಚಿತ್ರಾ ನಕ್ಷತ್ರ ನಮಗೆ ಬೆಳಗ್ಗೆ 9:40 ಚಿತ್ರಾ ನಕ್ಷತ್ರ ಅದ. ಪೂಜೆಯ ಅಂದರೆ ಏನು ನಾವು ಪೂಜೆಯನ್ನು ಮಾಡಬೇಕಾದ್ರೆ ಯಾವ ನಕ್ಷತ್ರ ಇರ್ತದೋ ಸಂಕಲ್ಪಕ್ಕೆ ನಾವು ಅದೇ ನಕ್ಷತ್ರವನ್ನು ಬಳಸಬೇಕಾಗ್ತದೆ. ಬೆಳಗ್ಗೆ ಸೂರ್ಯೋದಯಕ್ಕೆ ನಮಗೆ ಚಿತ್ರಾ ನಕ್ಷತ್ರ ಆದ ನಂತರ ಸ್ವಾತಿ ನಕ್ಷತ್ರ ಕಾಲು ಹಾಕ್ಲಿಕತ್ತದ. ವರ್ಯನ್ ಯೋಗದ ನಾಳೆ ದಿವಸ ಒಟ್ಟಾರೆ ಹೇಳಬೇಕು ಅಂದರೆ ಮಧ್ಯಮ ದಿನ, ಅಷ್ಟೊಂದು ಒಳ್ಳೆಯದು ಅಲ್ಲ, ಅಷ್ಟೊಂದು ಕೆಟ್ಟದ್ದು ಅಲ್ಲ ಅಂಥೇಳಿ ಈ ರೀತಿಯಾಗಿ ಚಿತ್ರಾ ನಕ್ಷತ್ರ ಭವಕರಣ.
ವರಿಯನ್ ಯೋಗ ಇರೋದ್ರಿಂದ ಇದನ್ನು ನಾವು ಅತ್ಯಂತ ಶ್ರೇಷ್ಠನೂ ಅಂತ ಹೇಳೋದಿಲ್ಲ, ಅತ್ಯಂತ ಕನಿಷ್ಠನೂ ಅಂತ ಹೇಳೋದಿಲ್ಲ, ಮಧ್ಯಮ ದಿನ ಅಂಥೇಳಿ ಹೇಳ್ತೇವೆ. ನಾಳೆ ದಿವಸ ಸೂರ್ಯೋದಯ 5:45ಕ್ಕೆ, ಸೂರ್ಯಾಸ್ತ 7:07ಕ್ಕೆ ಸೂರ್ಯಾಸ್ತ. ಇನ್ನು ರಾಹುಕಾಲ ಬೆಳಗ್ಗೆ 9:05ದಿಂದ 10:45ವರೆಗೆ ರಾಹುಕಾಲ. ಅದರಲ್ಲೂ ಶನಿವಾರ ದಿವಸ ರಾಹುಕಾಲದಲ್ಲಿ ಯಾವುದೇ ಒಳ್ಳೆಯ ಕೆಲಸಗಳನ್ನು ಮಾಡಬೇಡ್ರಿ, ಬಹಳಷ್ಟು ತೊಂದರೆಗಳು ಆಗ್ತದೆ. ಇನ್ನು ಮಧ್ಯಾಹ್ನ 2:06ರಿಂದ 3:45ವರೆಗೆ ಯಮಗಂಡ ಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಪ್ರಯಾಣ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಬೇರೆ ಊರಿಗೆ ಹೋಗಬೇಕು ಅಂತಂದರೆ ಪ್ರಯಾಣ ಕಾಲದಲ್ಲಿ ಯಮಗಂಡ ಕಾಲ ಇರಬಾರ್ದು ಅಂಥೇಳಿ ಹೇಳ್ತೇವೆ. ಇನ್ನು ಸೂರ್ಯ ವೃಷಭದಲ್ಲಿ ಇದ್ದಾನೆ, ಚಂದ್ರ ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಶನಿವಾರ ದಿವಸ ಚಿತ್ರ ನಕ್ಷತ್ರ, ಅದಕ್ಕೆ ಕಾನ್ ಯೋಗ ಅಂತ ಹೇಳಿ ಹೇಳ್ತೇವೆ. ಇನ್ನು ನಾಳೆ ಒಂದು ವಿಶೇಷವಾಗಿ ವಿಚಾರ ಹೇಳ್ತೀನಿ, ನೆನ್ಪಿಟ್ಕೊಳ್ರಿ. ಯಾಕೆ ಹೇಳ್ತೀನಿ ಅಂತಂದರೆ ನಾಳೆ ದ್ವಿಪುಷ್ಕರ ಯೋಗ ಅಂತ ಹೇಳ್ತೇವೆ. ಶನಿವಾರ ದಿವಸ ಚಿತ್ರ ನಕ್ಷತ್ರ, ಶುಕ್ಲ ದ್ವಾದಶಿ ಚಿತ್ರ ನಕ್ಷತ್ರ, ಶನಿವಾರ ದ್ವಿಪುಷ್ಕರ ಯೋಗ. ಈ ದ್ವಿಪುಷ್ಕರ ಯೋಗದಲ್ಲಿ ಸಾಲವನ್ನು ಮಾಡಬಾರ್ದು. ಸಾಲವನ್ನು ಮಾಡಿದರೆ ಬಹಳಷ್ಟು ನಾಳೆ ದಿವಸ ಯಾವುದೇ ಕಾರಣಕ್ಕೂ ಸಾಲವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಸಾಲ ಜೀವನದಲ್ಲಿ ಸಾಲ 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 ಮಾಡ್ಕೋತಾನೆ ಇರ್ತೀರಿ. ಅದಕ್ಕಾಗಿ ಸಾಲವನ್ನು ನಾಳೆ ದಿವಸ ದ್ವಿಪುಷ್ಕರ ಯೋಗದಲ್ಲಿ ಮಾಡಬಾರ್ದು. ಇನ್ನೇನಾದರೂ ವಸ್ತುಗಳನ್ನು ಖರೀದಿ ಮಾಡೋದ್ರ ಬಗ್ಗೆ ಕೇಳಿದರೆ ಬಹಳಷ್ಟು ಒಳ್ಳೆಯದು. ನಾಳೆ ದ್ವಿಪುಷ್ಕರ ಯೋಗ ಪ್ರಾಪ್ತಿಯಾಗಲಿಕತ್ತದ. ಒಳ್ಳೆಯ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಮಕ್ಕಳಿಗೆ ಬೇಕಾಗಿರುವಂಥ ವಸ್ತುಗಳಾಗಿರ್ಬೋದು, ಅಡ್ಮಿಷನ್ ಆಗಿರ್ಬೋದು, ಈ ರೀತಿಯಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಬಹುದು. ನಾಳೆ ದಿವಸ ದ್ವಿಪುಷ್ಕರ ಯೋಗ ಪ್ರಾಪ್ತಿಯಾಗಲಿಕತ್ತದ. ಇನ್ನು ಅತ್ಯಂತ ಮದುವೆ ಕಾರ್ಯಗಳನ್ನು, ಅಂದರೆ ಮದುವೆಯನ್ನು ಮಾಡೋದಾಗಲಿ, ಈ ರೀತಿಯಾಗಿ ಒಳ್ಳೆಯದಲ್ಲ, ಮಧ್ಯಮ ದಿನ ಅದ ಅಂತ ಹೇಳ್ತೇವೆ. ಇನ್ನು ಹೆಣ್ಣು ನೋಡೋದಾಗಿರ್ಬೋದು, ಮಾತುಕತೆ ಆಗಿರ್ಬೋದು, ಈ ರೀತಿ ಕೆಲಸಗಳನ್ನ ಮಾಡ್ಬೋದು. ಖರೀದಿಗಳನ್ನು ಕೂಡ ನಾಳೆ ದಿವಸ ಮಾಡ್ಬೋದು. ನಾಳೆ ದಿವಸ ಯಾರಿಗೂ ಸಾಲ ಕೊಡ್ಲಿಕ್ಕೆ ಹೋಗಬೇಡ್ರಿ, ಸಾಲ ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಜೀವನದಲ್ಲಿ ಬಹಳಷ್ಟು ಆಪತ್ತಿಗೆ ಸಿಲುಕಿ ಹಾಕ್ಕೊಳ್ತೀರಿ. ಇನ್ನು ನಾಳೆ ದಿವಸ ಪೂಜೆಗಾಗಿರ್ಬೋದು, ಏನಾದರೂ ಖರೀದಿಗಾಗಿರ್ಬೋದು, ಸಮಯಗಳನ್ನ ಕೊಡ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಒಳ್ಳೆಯ ಸಮಯದಲ್ಲಿ ವಸ್ತುಗಳನ್ನು ಖರೀದಿ ಮಾಡಿದಾಗ ಅತ್ಯಂತ ಶುಭ ತಂದು ಕೊಡ್ತದೆ. ಮಕ್ಕಳ ಅಡ್ಮಿಷನ್ ಆಗಿರ್ಬೋದು, ಮಕ್ಕಳಿಗೆ ಏನೋ ವಸ್ತುಗಳನ್ನ ಖರೀದಿ ಆಗಿರ್ಬೋದು, ನಾವು ಶುಭ ಲಗ್ನ, ಶುಭ ಕಾರ್ಯಗಳ, ಶುಭ ಒಂದು ಘಳಿಗೆಯಲ್ಲಿ ಮಾಡಿದಂಥ ಕೆಲಸ ಶುಭವನ್ನು ತಂದು ಕೊಡ್ತದೆ. ನಾಳೆ ಬ್ರಾಹ್ಮಿ ಮುಹೂರ್ತ, ಬೆಳಗ್ಗೆ ಪೂಜೆ ಪುನಸ್ಕಾರಗಳಿಗೆ ಬ್ರಾಹ್ಮಿ ಮುಹೂರ್ತ ಬಹಳ ಶ್ರೇಷ್ಠ ಅಂತ ಹೇಳ್ತೇವೆ. 4:10ರಿಂದ 4:52ವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿರ್ತದ.
ಬ್ರಾಹ್ಮಿ ಮುಹೂರ್ತ ಪೂಜಾ ಪುನಸ್ಕಾರಗಳಿಗಾಗಿರ್ಬೋದು, ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅಂದರೆ ಮಕ್ಕಳು ಮಂತ್ರವನ್ನು ಕಲೀಲಿಕ್ಕೆ, ಓದಲಿಕ್ಕೆ ಈ ಸಮಯ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಇನ್ನು ಅಷ್ಟು ಬೆಳಗಿನ ಪೂಜೆ ಮಾಡಲಿಕ್ಕೆ ಆಗಂಗಿಲ್ಲ ಅಂದರೆ 5:24 6:32 ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಒಂದು ಬೆಳಗ್ಗೆ ಮುಹೂರ್ತ ಬಹಳಷ್ಟು ಒಳ್ಳೆಯದದ, ಇದು ಅತ್ಯಂತ ಶುಭ ಅಂತಲೇ ಹೇಳ್ತೀನಿ. 7:25 9:05 ಬಹಳಷ್ಟು ಒಳ್ಳೆಯ ಶುಭ ಫಲಗಳನ್ನು ತಂದುಕೊಡ್ತದ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಬೋದು. ಇನ್ನು ನಾಳೆ ದಿವಸ ದೇವತಾ ವಿಗ್ರಹಗಳನ್ನಾಗಿರ್ಬೋದು, ದೇವರ ಪೂಜೆಗೆ ಸಂಬಂಧಪಟ್ಟಂಥ ಸಾಮಗ್ರಿಗಳನ್ನಾಗಿರ್ಬೋದು, ಬೆಳ್ಳಿ ಬಂಗಾರ ಆಗಿರ್ಬೋದು, ಏನೇ ವಸ್ತುಗಳು ಶುಭ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ವಿಶೇಷವಾಗಿ 11 ಗಂಟೆಯಿಂದ 1:30 ನೀವು ಖರೀದಿ ಮಾಡ್ಬೋದು. ಸಿಂಹಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಮಕ್ಕಳಿಗೆ ಎಲ್ಲಾದರೂ ಅಡ್ಮಿಷನ್ ಮಾಡಿಸೋದಿತ್ತು, ಏನಾದರೂ ಟ್ಯೂಷನ್ ಹಾಕೋದಿದ್ರೂ ಸಹ ಒಳ್ಳೆಯದು. ಇನ್ನು ಮಧ್ಯಾಹ್ನ ಸಮಯದಲ್ಲಿ ಕೂಡ ಒಂದು ಮುಹೂರ್ತ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. 3:45 4:10 ಇದು ಕೂಡ ನಮಗೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ತುಲಾ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ತುಲಾ ಲಗ್ನಕ್ಕೆ ಅಧಿಪತಿ ಶುಕ್ರ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ವಸ್ತುಗಳನ್ನು, ಸೀರೆ, ಒಡವೆಗಳನ್ನು ಖರೀದಿ ಮಾಡ್ಬೋದು. ಇನ್ನು ಸಾಯಂಕಾಲದ ಮುಹೂರ್ತ ಕೂಡ ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. 6:40 8 ಗಂಟೆವರೆಗೆ ನಮಗೆ ಒಳ್ಳೆಯದದ. ಅದು ಕೂಡ ಬಹಳಷ್ಟು ಏನಾದರೂ ಶಾಪಿಂಗ್ ಮಾಡ್ಬೋದಿದ್ದರೆ ಮಾಡ್ಬೋದು. ಅದು ನಮಗೆ ವೃಶ್ಚಿಕ ಲಗ್ನ, ಮಂಗಳ ಅಧಿಪತಿ ಪ್ರಾಪ್ತಿಯಾಗಲಿರ್ತದ. ಈ ರೀತಿಯಾಗಿ ಯಾವುದೇ ಶುಭ ಕೆಲಸಗಳನ್ನ ಮಾಡಲಿಕ್ಕೆ ಶುಭ ಮುಹೂರ್ತಗಳನ್ನ ಕೊಟ್ಟೇನಿ. ಇನ್ನು ಎಲ್ಲಾದರೂ ಪ್ರಯಾಣವನ್ನು ಮಾಡಬೇಕಿದ್ರೆ ವಿಜಯ ಮುಹೂರ್ತವನ್ನು ನೋಡ್ತೇವೆ. ಅಂದರೆ ನಾವು ಯಾವುದೇ ವಿಶೇಷ ಕೆಲಸಗಳಿಗೆ ಹೊರಗಡೆ ಪ್ರಯಾಣಕ್ಕೆ ಹೋಗಬೇಕು ಅಂದರೆ ವಿಜಯ ಮುಹೂರ್ತ ಅಂಥೇಳಿ ನೋಡ್ಕೊಂಡು ಹೋಗ್ತೀವಿ. ಅದು ಕೂಡ ನಿಮಗೆ ಹೇಳ್ಕೊಡ್ತೀನಿ ಇವತ್ತು. ಮಧ್ಯಾಹ್ನ 3:15 4:15 ಬಹಳಷ್ಟು ವಿಜಯ ಮುಹೂರ್ತ. ಎಲ್ಲರೂ ಯಾತ್ರೆಗೆ ಎಲ್ಲಾದರೂ ದೂರ ಪ್ರಯಾಣಕ್ಕೆ ಮಾಡಬೇಕಾದ್ರೆ ಈ ಸಮಯವನ್ನು ಆರಿಸ್ಕೊಳ್ಬೇಕು. ಇನ್ನು ಮಕ್ಕಳಿಗೆ ಪ್ರಾತಃ ಸಂಧ್ಯಾ ವಂದನೆ ಅರ್ಘ್ಯ ಕೊಡುವ ಸಮಯ 5:40, ಅಲ್ಲಿಂದ 6 ಗಂಟೆ ಒಳಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನು ಸಾಯಂ ಸಂಧ್ಯಾ ಸಮಯ ಅಂತ ಹೇಳ್ತೀವಿ. 6:40 7:10 ಸಾಯಂ ಸಂಧ್ಯಾ ಅರ್ಘ್ಯವನ್ನು ಕೊಡ್ಬೋದು. ಇನ್ನು ಚಂದ್ರಬಲ ನೋಡೋಕ್ಕಿಂತ ನಾಳೆ ಚಂದ್ರ ಅಷ್ಟಮ ಸ್ಥಾನದಲ್ಲಿ, ಅಂದರೆ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಬಂದಾಗ ಬಹಳಷ್ಟು ಮಾನಸಿಕವಾಗಿ ಕಿರಿಕಿರಿ ಆಗಿರ್ಬೋದು, ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡುವುದಿಲ್ಲ. ನಾಳೆ ದಿವಸ ಮೀನ ರಾಶಿಯವರಿಗೆ ಚಂದ್ರಾಷ್ಟಮ, ಅದರಲ್ಲಿ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಕೊನೆಯ 2 ಪಾದಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಉತ್ತರ ಭಾದ್ರಪದ 4 ಪಾದಗಳು ಮತ್ತು ರೇವತಿ ನಕ್ಷತ್ರದ 4 ಪಾದಗಳಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಯಾಕಂದರೆ ಚಂದ್ರಬಲ ಇರುವುದಿಲ್ಲ ಅಂಥೇಳಿ ಮೀನ ರಾಶಿಯವರಿಗೆ.
ಇನ್ನು ಚಂದ್ರಬಲ ಇರುವಂಥ ರಾಶಿಗಳನ್ನು ಹೇಳ್ತೀನಿ. ಈಗಾಗಲೇ ಹೇಳಿನಿ, ಚಂದ್ರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಮೇಷ ರಾಶಿಯವರಿಗೆ ಚಂದ್ರಬಲ ಬರ್ತದ. ವೃಷಭ ರಾಶಿ, ಸಿಂಹರಾಶಿ, ತುಲಾ ಮತ್ತು ಧನು, ಮಕರ ರಾಶಿಯವರಿಗೆ ಚಂದ್ರಬಲ ಪ್ರಾಪ್ತಿಯಾಗ್ತದೆ. ತಾರಾಬಲ ಅಂತ ಹೇಳ್ತೀವಿ. ನಕ್ಷತ್ರ ಬಲ ಅಶ್ವಿನಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ ಮತ್ತು ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಈ ನಕ್ಷತ್ರಗಳಿಗೆ ನಾಳೆ ದಿವಸ ತಾರಾಬಲ ಅದ. ಇನ್ನು ನಾಳೆ ದಿವಸ ದಿಕ್ಷೂಲೆ, ಯಾವ ದಿಕ್ಕಿಗೆ ನಾವು ಪ್ರಯಾಣವನ್ನು ಮಾಡಬಾರ್ದು ಅಂದರೆ ಪೂರ್ವ ದಿಕ್ಕಿಗೆ ಪ್ರಯಾಣವನ್ನು ಮಾಡಬಾರ್ದು. ಪೂರ್ವ ದಿಕ್ಕಿಗೆ ಹೋಗೋದೇ ಆದರೆ ಮೊದಲು ಸ್ವಲ್ಪ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಪ್ರಯಾಣವನ್ನು ಮಾಡಿ ನಂತರ ಪೂರ್ವಕ್ಕೆ ಪ್ರಯಾಣವನ್ನು ಮಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಚಂದ್ರನ ವಾಸ ಪಶ್ಚಿಮ ದಿಕ್ಕಿಗೆ ಅದ ನಾಳೆ ದಿವಸ. ರಾಹು ವಾಸ ಪೂರ್ವ ದಿಕ್ಕಿಗೆ ಅದ. ಅದಕ್ಕಾಗಿ ನಾಳೆ ದಿವಸ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆ, ಯಾವುದೇ ಶುಭ ಕಾರ್ಯಗಳನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡಿದರೆ ಒಳ್ಳೆಯದು ಅಂಥೇಳಿ. ಈ ರೀತಿಯಾಗಿ ನಾಳೆ ದಿವಸದ ಪೂರ್ಣ ವಿಶೇಷತೆಗಳನ್ನು, ಎಲ್ಲ ಶುಭ ಮುಹೂರ್ತಗಳನ್ನ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಈಗ ಹತ್ತಿರದಲ್ಲೇ ಬರ್ತಾ ಇರುವಂಥ ವಟ ಸಾವಿತ್ರಿ ವ್ರತ, ಈ ವ್ರತಕ್ಕೆ ಬಹಳಷ್ಟು ಮಹತ್ವದ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಈ ವಟ ಸಾವಿತ್ರಿ ವ್ರತವನ್ನು ಮಾಡೋದ್ರಿಂದ ಪತಿಯ ಆಯುಷ್ಯದಲ್ಲಿರುವಂಥ ಎಲ್ಲ ಕಂಟಕಗಳು ದೂರ ಆಗ್ತದೆ. ಅದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಯಾವ ದಿನ ಆಚರಣೆ ಮಾಡಬೇಕು, ಏನೇನು ಶುಭ ಮುಹೂರ್ತಗಳನ್ನ ತಂದದ ಎಲ್ಲವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.